ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ನಮ್ಮ ಶರೀರವು ಹದಿನೆಂಟು ಪುರಾಣಗಳಿಂದ ಹಾಗೆಯೇ ಉಪಪುರಾಣಗಳಿಂದ ಕಾರ್ಯಾಚರಿಸ್ತಾ ಇರುವಂಥದ್ದು. ಹೀಗೆ ಹದಿನೆಂಟು ಪುರಾಣಗಳಿಂದ ಕಾರ್ಯಾಚರಿಸುವಂಥ ಈ ಶರೀರ ಏನಿದೆ, ಆ ಶರೀರದ ಒಂದು ಜೀವಕೋಶ ಎರಡಾಗುವಾಗ, ಅದು ನಾನು ಹಿಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ವಿವರಣೆ ಎಲ್ಲ ತಿಳಿಸಿದ್ದೇನೆ. ಅಂತೇಳಿದರೆ ಜೀವಕೋಶ ಒಂದಿದ್ದದ್ದು ಎರಡಾಗುವಾಗ ಅದು ವ್ಯಾಸ ಆಯಿತು. ವ್ಯಾಸ ಅಂತೇಳಿದರೆ ಅದು ವಿಭಾಗಿಸಲ್ಪಟ್ಟಿತು. ಹೀಗೆ ನಮ್ಮ ಶರೀರದ ಪ್ರತಿಯೊಂದು ಕಣ ಕಣವು ಜೀವಕೋಶಗಳಿಂದ ರಚಿತವಾದದ್ದು. ಆ ಜೀವಕೋಶಗಳು ಇಲ್ಲಿ ಕ್ಷಣ ಕ್ಷಣ ಒಂದಿದ್ದದ್ದು ಎರಡಾಗ್ತಾ ಇರ್ತದೆ. ಹಾಗೆ ಆ ಜೀವಕೋಶ ಒಂದು ನಲವತ್ತೈದು ದಿನದವರೆಗೆ ಬದುಕ್ತದೆ, ಮತ್ತೆ ಪುನಃ ಅದು ಒಂದಿದ್ದದ್ದು ಎರಡಾಗ್ತದೆ. ಹೀಗೆ ನಾವು ಜೀವಮಾನ ಪೂರ್ತಿ ಯಾವ ಜ್ಞಾನದಲ್ಲಿ ಬದುಕ್ತೇವೆ, ಯಾವ ಭಾವನೆಯಲ್ಲಿ ಬದುಕ್ತೇವೆ, ಯಾವ ಸ್ಥಿತಿಯಲ್ಲಿ ಬದುಕ್ತೇವೆ, ನಮ್ಮ ಪರಿಸರ ಯಾವುದು, ಅದಕ್ಕೆ ಅನುಗುಣವಾಗಿ ಈ ಜೀವಕೋಶಗಳು ಎರಡಾಗುವಾಗ ಅಲ್ಲಿ ಆ ವಂಶವಾಹಿನಿಯಲ್ಲಿ ಮಾಹಿತಿಗಳು ಸೇರಿಕೊಳ್ತಾ ಹೋಗ್ತದೆ. ಇನ್ನು ಅದಕ್ಕೆ ಅನುಗುಣವಾಗಿ ನನ್ನ ಭಾವನೆಗಳು, ಹಾಗೆ ನನ್ನ ಕಲ್ಪನೆಗಳು, ನನ್ನ ನಂಬಿಕೆಗಳು ಇದೆಲ್ಲವೂ ಜಾಗೃತಗೊಳ್ತಾ ಹೋಗ್ತದೆ. ಅಂತ ಹೇಳಿದರೆ ವೇದವ್ಯಾಸ ಅಲ್ಲಿ ಹದಿನೆಂಟು ಪುರಾಣಗಳನ್ನು ಬರೆದ ಅಂತ. ಅಂಥ ಹದಿನೆಂಟು ಪುರಾಣಗಳಲ್ಲಿ ದೇವಿ ಪುರಾಣವು ಒಂದು. ಇನ್ನು ಈ ದೇವಿ ಪುರಾಣದಲ್ಲಿ ಪಾರ್ವತಿಯ ಬಗ್ಗೆ, ಇನ್ನು ಅವಳ ಬೇರೆ ಬೇರೆ ಸ್ವರೂಪಗಳ ಬಗ್ಗೆ ಅಂತ ಹೇಳಿದರೆ ಸಪ್ತ ಮಾತೃಕೆಯರು, ನವದುರ್ಗೆಯರು, ಇನ್ನು ದಶಮಾ ವಿದ್ಯೆಯ ಶಕ್ತಿಗಳು ಅಂತ ಹೇಳಿದರೆ ಒಂದು ದೇವಿ ನಮ್ಮ ಶರೀರದಲ್ಲಿ ಹಾಗೆ ಈ ಇಡೀ ಬ್ರಹ್ಮಾಂಡದಲ್ಲಿ ಯಾವ ರೀತಿ ಕಾರ್ಯಾಚರಿಸ್ತಾ ಇದ್ದಾಳೆ, ಯಾವ ರೀತಿ ಸೃಷ್ಟಿಯನ್ನು ಮಾಡ್ತಾ ಇದ್ದಾಳೆ, ಯಾವ ರೀತಿ ನಮ್ಮನ್ನು ರಕ್ಷಿಸ್ತಾಳೆ, ಆ ರಕ್ಷಣೆ ಮಾಡುವಂಥ ಶಕ್ತಿ ಹಾಗೆಯೇ ಎಲ್ಲ ಸ್ವರೂಪಗಳು ನಮ್ಮ ಒಳಗೆ ಈಗ ಇದೆ. ಇನ್ನು ನಾವು ಯಾವುದನ್ನು ಕಲ್ಪಿಸ್ತೇವೆ, ಯಾವುದನ್ನು ಭಾವಿಸ್ತೇವೆ, ಯಾವುದನ್ನು ನೆನೆಸ್ತೇವೆ, ಅದು ಇಲ್ಲಿ ನಮ್ಮಲ್ಲಿ ಕಾರ್ಯಾಚರಿಸ್ತದೆ. ಹಾಗಂತೇಳಿ ಒಳಗೆ ನಡೆಯುವ ಕ್ರಿಯೆಗಳೆಲ್ಲವೂ ನಿರಂತರ ನಡೆಯುವಂಥದ್ದೇ. ಇಲ್ಲಿ ನಾನು ನನ್ನ ಎಚ್ಚರದ ಸ್ಥಿತಿಯ ಮನಸ್ಸಿನಲ್ಲಿ ಅದನ್ನು ಕಲ್ಪಿಸ್ಲಿಕ್ಕಿರುವುದು, ನೋಡ್ಲಿಕ್ಕಿರುವುದು, ಭಾವಿಸ್ಲಿಕ್ಕಿರುವುದು. ಹೀಗೆ ಶಬ್ದವೇ ಹೇಳುವ ಹಾಗೆ ಅದು ದೇವಿ ಪುರಾಣ. ಪುರಾಣ ಅಂತ ಹೇಳಿದ್ರೆ ಪುರಾತೀತಿ ನವಂ, ಎಷ್ಟು ಹಳೆಯದಾದರೂ ಈಗ ಹೊಸತ್ತು. ಇನ್ನು ದೇವಿ ಅಂತ ಹೇಳಿದ್ರೆ, ದೇವಿ ಅಂತ ಹೇಳಿದ್ರೆ ದೇವ ಅಂತ ಹೇಳಿದ್ರೆ ಬೆಳಕು ಅಂತೇಳಿ ಸೂರ್ಯನಿಂದ ಒಂದು ಕಿರಣ ಇಲ್ಲಿ ತನಕ ಹರಿದುಕೊಂಡು ಬರ್ತದಂತ ಹೇಳಿ ಆದ್ರೆ ಆ ಹರಿದುಕೊಂಡು ಬಂದದ್ದು ಎಲ್ಲಿ ಕೇಳಿದ್ರೆ ಆಕಾಶದಲ್ಲಿ. ಈ ಆಕಾಶ ಶಿವ. ಇನ್ನು ಆಕಾಶದಲ್ಲಿ ಹರಿದಂಥ ಬೆಳಕಿಗೆ ದೇವ ಅಂತ ಹೆಸರು. ದೀಯತೆ ಇತಿ ದೇವ, ಯಾವುದು ಬೆಳಗ್ತದೆ ಅದಕ್ಕೆ ದೇವ ಅಂತ ಹೆಸರು. ಇನ್ನು ಆ ಬೆಳಕು ಎಲ್ಲಿಂದ ಪ್ರಾರಂಭ ಆಯಿತು, ಎಲ್ಲಿಂದ ಬಂತು ಕೇಳಿದ್ರೆ ಅದು ದೇವಿ. ಅದಕ್ಕೆ ಗಾಯತ್ರಿ ಮಂತ್ರ ಎಲ್ಲ ಹೇಳುವಾಗ ಸೂರ್ಯನನ್ನು ದೇವಿ ಅಂತ ಆರಾಧನೆ ಮಾಡುದು. ಹೀಗೆ ಇಲ್ಲಿ ಈಗ ಈ ದೇವಿ ಯಾರು? ಇದು ನಾನು ಹಿಂದಿನ ಶಿವಪುರಾಣದ ಸಂಚಿಕೆಯಲ್ಲಿ ಹೇಳಿದ್ದೆ, ಸಚ್ಚಿತ್ತ ಆನಂದ ಸ್ವರೂಪಿಯಾದಂಥ ಪರಬ್ರಹ್ಮ ಶಿವ ಇದ್ದ. ಹೇಗಿದ್ದ? ಅವ ಶಿವನೇ ಆಗಿದ್ದ, ಆಕಾಶ ತತ್ವ ಆಗಿದ್ದ. ಆಕಾಶ ಪೂರ್ತಿ ಫೋಟಾನ್ ಪಾರ್ಟಿಕಲ್ ಅಂತ ತುಂಬಿತ್ತು. ಇದಕ್ಕೆ ದೇವಿ ಕಣ, ಬೋಸೋನ್ ಪಾರ್ಟಿಕಲ್, ಗಾಡ್ ಪಾರ್ಟಿಕಲ್ ಅಂತೇಳಿ ವಿಜ್ಞಾನದಲ್ಲಿ ಕರೆಯುವುದು. ಅಂಥ ಫೋಟಾನ್ ಪಾರ್ಟಿಕಲೇ ಇಲ್ಲಿ ಬೇರೆ ಬೇರೆ ಕಾಂಬಿನೇಷನಿಂದ ಎಲೆಕ್ಟ್ರಾನು, ನ್ಯೂಟ್ರಾನು, ಪ್ರೋಟಾನ್ ಅಂತ ಆದದ್ದು. ಅಂತೇಳಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ನಾವು ಏನು ಹೇಳ್ತೇವೆ ಅದು ಇಲ್ಲಿ ಈ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್. ನ್ಯೂಕ್ಲಿಯಸ್ನ ಒಳಗೆ ಪ್ರೋಟಾನ್ ಇರ್ತದೆ, ಹಾಗೆ ನ್ಯೂಟ್ರಾನ್ ಇರ್ತದೆ. ಇನ್ನು ಆ ನ್ಯೂಕ್ಲಿಯಸ್ನ ಸುತ್ತ ಎಲೆಕ್ಟ್ರಾನ್ ತಿರುಗ್ತಾ ಇರ್ತದೆ. ಪ್ರೋಟೋನ್ ಯಾವತ್ತು ಪ್ಲಸ್ಸೇ, ಯಾಕಂದರೆ ಅವ ಬ್ರಹ್ಮ, ಪ್ರೊಡ್ಯೂಸರ್ ಅಂತ, ಸೃಷ್ಟಿಕರ್ತ. ಇನ್ನು ನ್ಯೂಟ್ರಾನ್ ಯಾವತ್ತು ಮೈನಸ್ಸೇ, ಯಾಕಂದರೆ ಅದು ನ್ಯೂಟ್ರಲೈಸರ್. ಇನ್ನು ಇದು ಎರಡು ಪ್ಲಸ್ ಮತ್ತು ಮೈನಸ್ ಎರಡು ನ್ಯೂಕ್ಲಿಯಸ್ನ ಒಳಗೆ ಇದೆ. ಹಾಗೆ ಅದರ ಸುತ್ತ ಅದನ್ನು ಗಟ್ಟಿ ಹಿಡಿದಿಟ್ಟಂಥ ವಸ್ತು ಯಾವುದು ಕೇಳಿದರೆ ಹೊರಗೆ ಸುತ್ತುವಂಥ ಎಲೆಕ್ಟ್ರಾನ್. ಇದಕ್ಕೆ ಬೈಂಡಿಂಗ್ ಫೋರ್ಸ್ ಅಂತ. ಈ ಸುತ್ತ ಸುತ್ತುತ್ತಾ ಇರುವಂಥ ಎಲೆಕ್ಟ್ರಾನ್ ಇಲ್ಲಿ ವಿಷತೀತೀತಿ ವಿಷ್ಣು, ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ, ಆದ್ದರಿಂದ ಅವ ವಿಷ್ಣು. ಹೀಗೆ ಇಲ್ಲಿ ಬ್ರಹ್ಮನ ಒಳಗೆ ಈ ಶಿವ ಇರುವುದರಿಂದ ಇಲ್ಲಿಯ ನಮ್ಮ ಆರಾಧನಾ ಪದ್ಧತಿಯಲ್ಲಿ ನಾಗಬ್ರಹ್ಮನು ಶಿವನೇ. ಅದಕ್ಕೆ ನಾಥಪಂಥದ ಗುರು ಗೋರಕ್ಷನಾಥನನ್ನು ಶಿವ ಗೋರಕ್ಷನಾಥ ಅಂತ ಕರೆಯುವುದು. ಅಂದರೆ ಶಿವನೇ ಇಲ್ಲಿರುವುದು. ಆ ಶಿವ ದೇಹದ ಮುಖಾಂತರ, ಬ್ರಹ್ಮ ಅನ್ನುವಂಥ ಶರೀರದ ಮುಖಾಂತರ ಯಾವ ರೀತಿ ಕಾರ್ಯಾಚರಿಸ್ತಾನೆ ಅಂತ ಹೇಳಿದರೆ ಇಲ್ಲಿರುವಂಥ ಎಲ್ಲವನ್ನು ಹೇಗೆ ರಕ್ಷಿಸ್ತಾನೆ, ಇದು ಗೋರಕ್ಷನಾಥ ಅನ್ನುವಂಥ ಒಂದು ತತ್ವ, ಪ್ರತಿಯೊಬ್ಬರ ಒಳಗಿರುವಂಥ ತತ್ವ. ಹೀಗೆ ಇಂಥ ತತ್ವ ಎಲ್ಲ ಕಾರ್ಯಾಚರಿಸುವುದು ಈ ದೇವಿ ಅನ್ನುವಂಥ ಈ ಶಕ್ತಿಯ ಕ್ರಿಯೆಯಿಂದ. ಇನ್ನು ದಾಕ್ಷಾಯಿಣಿಯ ಕಥೆಯಲ್ಲಿ ದೇಹ ಭಾವ ಬಿಡುವುದು ಹೇಗೆ, ಇನ್ನು ಅದಕ್ಕಿಂತ ಮೊದಲು ದಾಕ್ಷಾಯಿಣಿ ಶಿವನನ್ನು ಮದುವೆ ಆದ ಕತೆ, ಇನ್ನು ನವದುರ್ಗೆಯರು ಹುಟ್ಟುವ ಕತೆ, ಸಪ್ತ ಮಾತೃಕೆಯರ ಕತೆ, ಯಾವ ಯಾವ ಅಸುರರನ್ನು ಕೊಲ್ಲಿಕ್ಕಾಗಿ ಅವಳು ಯಾವ ಯಾವ ರೂಪವನ್ನು ಧಾರಣೆ ಮಾಡಿದ್ಲು, ಇದೆಲ್ಲವೂ ನಮ್ಮ ಒಳಗೆ ಇರುವಂಥ ತತ್ವದ ಕತೆ. ನಾವು ಪ್ರತಿಯೊಬ್ಬರು ಈ ಭೂಮಿಯಲ್ಲಿ ಬದುಕ್ತಾ ಇದ್ದೇವೆ ಅಂತ ಹೇಳಿದರೆ ನಾವು ನಾವಾಗೇ ಬದುಕ್ತಾ ಇಲ್ಲ, ಇಲ್ಲಿ ನಮಗೊಂದು ಸ್ವರೂಪ ಅಂತ ಉಂಟು. ಆ ಎಚ್ಚರ ಸ್ಥಿತಿಯಲ್ಲಿ ಬದುಕುವ ಒಂದ ಎಲ್ಲವೂ ಇದೆ ಇದರಲ್ಲಿ. ಒಂದ ಮಹಿಷಾಸುರ, ಒಂದ ಶುಂಭಾನಿಶುಂಭ, ರಕ್ತ ಬೀಜಾಸುರ, ಚಂಡಮುಂಡ, ಇದೆಲ್ಲ ಹೊರಗೆ ವ್ಯಕ್ತಗೊಂಡಂಥ ಸ್ಥಿತಿಗಳು. ಅದೇ ಮಧುಕೈಟಭ, ಅದು ಈ ದೇಹದ ಸೃಷ್ಟಿಗೆ ಬೇಕಾದಂಥ ವಸ್ತು. ಅದಕ್ಕೆ ಮಧುವಿನ ಮೇಧಸ್ಸಿನಿಂದ ವಿಷ್ಣು ಮೇದಿನಿ ನಿರ್ಮಿಸಿದ, ಇನ್ನು ಕೈಟಭನಿಂದ ಎಲುಬನ್ನು ನಿರ್ಮಿಸಿದ ಅಂತ. ಅಂದ್ರೆ ಕೈಟಭ ಹೇಳಿದರೆ ಕಲ್ಲು ಅಥವಾ ಗಟ್ಟಿಯಾದಂಥ ವಸ್ತು, ಅಂದರೆ ಎಲುಬು ಗಟ್ಟಿಯಾದಂಥ ವಸ್ತು. ಹೀಗೆ ಇಂಥ ದೇವಿ ಪಾರಮ್ಯವನ್ನು ಹೇಳುವ ಹಾಗೆ ಇದು ಶಿವಪುರಾಣದ ಕಥೆಯನ್ನು ಒಳಗೊಂಡ ಹಾಗೆ ಇದೆ. ಯಾಕಂದ್ರೆ ಇದು ಕತೆ ಪೂರ್ತಿ ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ ಏನು ಕ್ರಿಯೆ ನಡೆಯುತ್ತದೆ ಅದರ ಕತೆ. ಇದು ಎಲ್ಲರ ಒಳಗೆ ನಡೆಯುವ ಕತೆ ಅಂತ ಹೇಳಿದರೆ ಇಲ್ಲಿ ಎಚ್ಚರ ಸ್ಥಿತಿಯಲ್ಲಿ ನಾನು ಅಂತ ಏನು ಹೇಳ್ತೇನೆ, ಈ ನಾನು ಇಲ್ಲಿ ನಿಜವಾಗಿಯೂ ಇಲ್ಲ, ಅದು ಭ್ರಮೆಯಿಂದ ಮಾತ್ರ ಇರುವುದು. ಹಾಗಂತೇಳಿ ಈ ಸ್ಥಿತಿಯನ್ನು ಬಿಟ್ಟು ನಿಲ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾದ್ರೆ ನಾವಿನ್ನು ಆ ಒಳಗಿನ ಸ್ಥಿತಿಯಲ್ಲಿ ನಿಲ್ಲಬೇಕಿದ್ರೆ ಒಂದ ಜ್ಞಾನದ ಸ್ಥಿತಿಯಲ್ಲಿ ನಿಲ್ಲಬೇಕು, ಅಥವಾ ಧ್ಯಾನದ ಸ್ಥಿತಿಯಲ್ಲಿ ನಿಲ್ಲಬೇಕು, ಅಥವಾ ಪ್ರತಿದಿನ ಜಪವೋ ಧ್ಯಾನವೋ ಒಂದು ಸಾಧನೆ ಅನುಷ್ಠಾನ ಅಂತ ನಾವು ಅಭ್ಯಾಸ ಮಾಡಿದರೆ ಆಗ ಪ್ರತಿದಿನ ಒಂದು ಅರ್ಧ ಗಂಟೆಯೋ ಒಂದು ಗಂಟೆಯೋ ನಾವು ನಮ್ಮ ಒಳಗೆ ಹೋಗಿ ನಿಲ್ಲಲಿಕ್ಕೆ, ಆ ಸಮಾಧಿ ಸ್ಥಿತಿಯನ್ನು ಅನುಭವಿಸಲಿಕ್ಕೆ ಅಭ್ಯಾಸ ಮಾಡಿದಾಗ ಆಗ್ತದೆ. ಯೋಗ ಕರ್ಮಸ್ಯ ಕೌಶಲಂ ಅಂತ ಹೇಳಿದರೆ ನೀವು ದಿನಾಲು ಒಂದು ಕ್ರಿಯೆಯನ್ನು ಮಾಡಿದರೆ ನಿ ನಿಮಗದು ಯೋಗ ಆಗ್ತದೆ ಅಂತ ಹೇಳಿದರೆ ನಿಮಗೆ ಆ ಯೋಗವನ್ನು ಮಾಡುವಂಥ ಕೌಶಲ್ಯ ಬಂತು, ಸ್ಕಿಲ್ ಬಂತು, ಅಭ್ಯಾಸ ಆಯಿತು, ನೀವು ದಿನಾಲು ಮಾಡಿದ್ದೀರಿ. ಹೀಗೆ ಹದಿನೆಂಟು ಅಧ್ಯಾಯಗಳು ಹನ್ನೆರಡು ಖಂಡಗಳನ್ನು ಒಳಗೊಂಡಂಥ ಈ ದೇವಿ ಪುರಾಣವನ್ನು ದೇವಿ ಭಾಗವತ ಅಂತೇಳಿಯೂ ಕರೀತಾರೆ. ಹೀಗೆ ಈ ದೇವಿ ಭಾಗವತವನ್ನು ಎಲ್ಲರೂ ಓದಬೇಕು. ಯಾಕಂತೇಳಿದರೆ ಅದು ಶಕ್ತಿಯ ಸ್ವರೂಪದಲ್ಲಿ ನಮ್ಮ ಒಳಗೆ ಏನೇನು ಕಾರ್ಯಾಚರಿಸ್ತಾ ಇದೆ ಇದನ್ನೆಲ್ಲವನ್ನು ನಮಗೆ ಅಲ್ಲಿ ತಿಳಿಲಿಕ್ಕೆ ಆಗ್ತದೆ, ಕಲೀಲಿಕ್ಕೆ ಆಗ್ತದೆ. ಹಾಗೆಯೇ ವಿಜ್ಞಾನವನ್ನು ಕಲಿತಂಥ ಅಥವಾ ಒಂದು ಬಯಾಲಜಿ ಫಿಸಿಕ್ಸನ್ನು ಕಲಿತಂಥ ಮಕ್ಕಳು ಯಾರಾದರೂ ಇದ್ದರೆ, ಅವರು ಓದಿದರೆ ಆಗ ಅವರಿಗೆ ಅದು ಅವರ ಭಾಷೆಯಲ್ಲೇ ಅರ್ಥ ಆಗ್ತದೆ. ಅದಕ್ಕೋಸ್ಕರ ಮಕ್ಕಳನ್ನು ಪುರಾಣ ಓದುವ ಹಾಗೆ ಪ್ರೇರೇಪಿಸಿ ಹೊಸ ಜನಾಂಗ ಒಂದು ಹುಟ್ಟಬೇಕಿಲ್ಲಿ. ಆಗ ಒಳಗೆ ಏನು ನಡೀತಾ ಇದೆ ಅದನ್ನು ಹೊರಗೆಯೂ ನಾನು ಕಲೀತಾ ಇದ್ದೇನೆ ಅಂತ ಹೇಳಿದರೆ ಅದು ಸತ್ಯಯುಗ ಅಂತ. ಒಳಗಿರುವುದೊಂದು ಹೊರಗಿರುವುದು ಒಂದಾದರೆ ಮಾತ್ರ ಇಲ್ಲಿದು ಕಲಿಯುಗ ಅಂತ ಆಗುದು. ನಮ್ಮನ್ನು ನಾವು ಜ್ಞಾನದ ದೃಷ್ಟಿಯಲ್ಲಿ ನೋಡಬೇಕು. ಇಲ್ಲಿ ನಾವು ನೋಡುವುದು ಭಾವನೆಯಲ್ಲಿ. ಭಾವನೆ ಅದು ಮಾಯೆ. ಜ್ಞಾನದ ದೃಷ್ಟಿಯಲ್ಲಿ ನಮ್ಮನ್ನು ನಾವು ನೋಡಿದರೆ ಆಗ ನಾವೊಂದು ಶಕ್ತಿ, ನಾವು ಬರೇ ಬೆಳಕು, ಚೈತನ್ಯ, ಇದನ್ನೆಲ್ಲವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇದೆ. ಆ ಅನುಭವದ ಸಾರ ಇವತ್ತು ನೀವು ಕುಂಭಮೇಳದಲ್ಲಿ ನೋಡ್ತಾ ಇದ್ದೀರಿ. ಸಂಸಾರ, ಮನೆ ಎಲ್ಲವನ್ನೂ ತೊರೆದು ಸಾಧನೆಯ ಮಾರ್ಗದಲ್ಲಿ ನಡೆದು ಇವತ್ತು ಲಕ್ಷೋಪಲಕ್ಷ ಯೋಗಿಗಳು ಆ ಕುಂಭಮೇಳದಲ್ಲಿ ಸ್ನಾನ ಮಾಡಲಿಕ್ಕೆ ಬಂದಿದ್ದಾರೆ. ಇವರೆಲ್ಲರೂ ಇಲ್ಲಿಯವರೆಗೆ ಎಲ್ಲಿದ್ರು, ಏನು ಮಾಡ್ತಾ ಇದ್ರು, ಅವರ ಸಾಧನೆಗಳೇನು, ಇದೆಲ್ಲವನ್ನು ನೀವು ಆ ಮಹಾ ಕುಂಭಮೇಳದ ಆ ಸಂಚಿಕೆಯಲ್ಲಿ ನೋಡಿದ್ದೀರಿ. ಹೀಗೆ ದೇವಿ ಪುರಾಣವನ್ನು ಹಾಗೆ ಅದರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ನೋಡಿದಂಥ, ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.